ಯಾರು ಹೇಳ್ತಿದ್ಯಾ? ಏಯ್, ನೀನ್ ಅಮ್ಮನ್ ಮಗ ಸುಡ ಹಾಕ್ಬಿಡ್ತೀನಿ ಮಗನೇ. ನೀನ್ ಅಮ್ಮನ್ ಬಸಳನ ಹಾಕ್ತೀಯಾ? ಹೋಯ್ತು ಬಿಡು ಅಂತಾನೆ. ಆ ನಿಂತ್ಕೊಂಡು ಕಂಪ್ಲೇಂಟ್ ಕೊಟ್ಟು ಕಳಿಸ್ತಿದ್ದ ಅಲ್ಲೋಗಿ ಅಂದ. ನಂದೆ ಅಲ್ಲೋಗಿ ಕೊಟ್ರೋ ರಾಜ, ಹೋಯ್ ಹೋಯ್ತು ಬಿಡು ಅಂತಾನೆ.
ಕಾಲ್ ಮುರಿದ್ಬಿಡ್ತೀನಿ, ಇಲ್ಲಿ ಹೆಂಗ್ ಹೊಡಿತೀನಿ ಗೊತ್ತಾ ಅಂತ ಹೇಳಿದ್ರು. ಇವತ್ತು ಕರೆದ್ಬಿಟ್ಟು ಅಂಗಡಿ ಒಳಗಡೆ ಕರೆದ್ಬಿಟ್ಟು ಹೋಗಿದ್ದಾರೆ.
ಪಾಂಪ್ಲೆಟ್ ನಾನು ಹಂಚಿಲ್ಲ. ಲಾಸ್ಟ್ ಅಲ್ಲಿ ಪಾಂಪ್ಲೆಟ್
ಏಯ್, ಒದ್ದವನೇ ಕಣ ಪಾಪ. ಸಿ ಸಿ ಟಿವಿ ರೆಕಾರ್ಡ್ ಆಗೈತೆ ಮಾಡ್ತಿರೋ.
ಲಾಸ್ಟ್ ಅಲ್ಲಿ ಪಾಂಪ್ಲೆಟ್ ಹಂಚಿದ್ದೀನಿ. ಅಲ್ಲಿ ಹಂಚ್ಬಿಟ್ಟು ಈ ಕಡೆ ಬರ್ತಾ ಇದೀನಿ. ಹಂಚ್ಬಿಟ್ಟು ಬರ್ತಿರೋರ್ಗೆ ಹೊಡ್ದವ್ರೆ, ಕರೆದ್ಬಿಟ್ಟು ಹೊಡ್ದವ್ರೆ.
ಯಾರು ಹೇಳ್ತಿದ್ಯಾ? ಏಯ್, ನೀನ್ ಅಮ್ಮನ್ ಮಗ ಸುಡ ಹಾಕ್ಬಿಡ್ತೀನಿ ಮಗನೇ. ನೀನ್ ಅಮ್ಮನ್ ಬಸಳನ ಹಾಕ್ತೀಯಾ? ಹೋಯ್ತೀನಿ ಬಿಡು ಅಂತಾನೆ. ಆ ನಿಂತ್ಕೊಂಡು ಕಂಪ್ಲೇಂಟ್ ಕೊಟ್ಟು ಕಳಿಸ್ತಿದ್ದ ಅಲ್ಲೋಗಿ ಅಂದ. ನಂದೆ ಅಲ್ಲೋಗಿ ಕೊಟ್ರೋ ರಾಜ, ಹೋಯ್ ಹೋಯ್ತೀನಿ ಬಿಡು ಅಂತಾನೆ.
Walker K R circle, city bus stand, Sayyaji road ಎಲ್ಲ ಕಡೆ ಓಡಾಡ್ತಿರ್ತಾರೆ ಹುಡುಗರು. ಆ ಥರ ಓಡಾಡ್ಬೇಕಾದ್ರೆ ನಮ್ಮ ಅಂಗಡಿ ಪಕ್ಕದೆಲ್ಲ ಪಕ್ಕ ನಮ್ಮ ಹೆಸರು ಬಳಕೆ ಮಾಡ್ಕೊಂಡು ಮೈ ಟಾರ್ಪಾಲಿನ್ ಅಂತ ಇರೋದು. ಅವರು ಮೈ ಅನ್ನೋದು ತೆಗೆದ್ಬಿಟ್ಟು ಟಾರ್ಪಾಲಿನ್ ಮೈಸೂರು ಅಂತ ಮಾಡ್ಕೊಂಬಿಟ್ಟು ಮೈಸೂರು ಟಾರ್ಪಲ್ ಹಳೆ ಅಂಗಡಿ ಬನ್ನಿ ಬನ್ನಿ ಅಂತ ಕೂಗ್ತಾರೆ. ಇದುವರೆಗೂ ನಾವು ಅವ್ರ ಮೇಲೆ ಕೇಸು ಇದನ್ನೆಲ್ಲ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿದ್ದೀವಿ. ಹಿಂದೂ ಕೇಸ್ ಹಾಕಿದ್ವಿ. ಆ ಥರ ನಮ್ಮ ಹುಡುಗ ಓಡಾಡ್ಬೇಕಾದ್ರೆ ಮೂರ್ನಾಲ್ಕು ದಿವಸದಿಂದ ಇಲ್ಲಿ ಓಡಾಡಬೇಡ, ಅಂಗಡಿ ಮುಂದೆ ಬರಬೇಡ, ಕೈಕಾಲು ಮುರಿತೀನಿ, ಹೊಡಿತೀನಿ, ಬಡಿತೀನಿ ಅಂತ ಹೆದರ್ಸ್ತಾಯಿದ್ರು. ಅದೇ ಥರ ಇವತ್ತು ಮಧ್ಯಾಹ್ನ ಎರಡು ಕಾಲು ಗಂಟೆಗೆ ಕರೆದ್ಬಿಟ್ಟು ಅಂಗಡಿ ಒಳಗಡೆ ಸೇರ್ಕೊಂಡು ಇಬ್ಬರು ಮೂರು ಜನ ಸೇರ್ಕೊಂಡು ಅಂಗಡಿ ಮಾಲೀಕರು ಸೇರ್ಕೊಂಬಿಟ್ಟು ಸರಿಯಾಗಿ ಹೊಡೆದ್ಬಿಟ್ಟು ಕಳಿಸಿದ್ದಾರೆ. ಇನ್ನು ಮುಂದೆ ನೀನು ಇಲ್ಲೇ ಓಡಾಡಿದರೆ ನಿನಗೆ ಕೊಲೆ ಮಾಡ್ತೀನಿ ಅಂತಲೂ ಹೆದರಿಕೆ ಹಾಕಿ ಕಳಿಸಿದ್ದಾರೆ. ಈ ಥರ ಒಂದು ಪಬ್ಲಿಕ್ ಪ್ಲೇಸಲ್ಲಿ ವಾಕರ್ ಇಟ್ಕೊಂಡು ಹುಡುಗ ಓಡಾಡೋದ್ರಿಂದ ಇವ್ರು ಈ ಥರ ಹೊಡೆಯೋದು ಬಡಿಯೋದು ಮಾಡಿದರೆ ಇಲ್ಲಿ ಹಂಗಾರೆ ಏನು ಇದನ್ನೇ ಇಲ್ವಾ ಹಂಗಾರೆ? ಈ ಥರ ದಬ್ಬಾಳಿಕೆ ಮಾಡೋದು ಸರಿಯಲ್ಲ ಇದು. ಈಗ ಅವರು ವ್ಯಾಪಾರ ಮಾಡ್ತಾರೆ, ನಾವು.